ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಯಾವುದೇ ಪೂಜಾ ಕಾರ್ಯ ಇರಲಿ ಮೊದಲ ಪೂಜೆ ಸಲ್ಲೋದು ಆನೆ ಮುಖದ ಗಣಪತಿಗೆ. ಈ ಗಣೇಶನ ಆಕರ್ಷಣೆಯೇ ಆನೆ ಮುಖ ಅಂದ್ರೂ ತಪ್ಪಿಲ್ಲ. ಗಣಪತಿಗೆ ಆನೆ ಮುಖ ಬರೋಕೆ ಕಾರಣ ಏನು ಅನ್ನೋದು ಎಲ್ರಿಗೂ ಗೊತ್ತಿರುವಂತದ್ದೇ. ಧಾರ್ಮಿಕ ನಂಬಿಕೆಯ ಪ್ರಕಾರ ಆನೆ ಆರಾಧ್ಯ ಪ್ರಾಣಿಯೂ ಹೌದು. ನಮ್ಮ ಪುರಾಣ, ಮಹಾಕಾವ್ಯ ಮತ್ತು ಕವಿಗಳು ಸೌಂದರ್ಯ ವರ್ಣನೆಗೆ ಆನೆಯ ಗುಣಲಕ್ಷಣಗಳನ್ನ ಉಪಮೆಯಾಗಿ ನೀಡಿದ್ದಾರೆ. ಇದನ್ನು ತಿಳಿದ ಮೇಲೆ ನೀವು ಆನೆಯನ್ನ ಪ್ರೀತಿಸೋದ್ರಲ್ಲಿ ಅನುಮಾನವೇ ಇಲ್ಲ. ಭಾರತದ ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಸಾಮಾಜಿಕ ನೋಟದಲ್ಲಿ ಆನೆಯ ವೈಶಿಷ್ಟ್ಯವನ್ನ ತಿಳ್ಕೊಳ್ಳೋಣ ಬನ್ನಿ.
ಮೊದಲನೇದಾಗಿ ಆನೆಯ ನಡಿಗೆ ಅತ್ಯಂತ ಆಕರ್ಷಕವಾದದ್ದು. ಹೆಣ್ಣಿನ ನಿಧಾನಗತಿಯ ಗಾಂಭೀರ್ಯದ ನಡಿಗೆಯನ್ನ ಆನೆಯ ನಡೆಗೆ ಹೋಲಿಸ್ತಾರೆ. ಭಾರತೀಯ ನೃತ್ಯ ಪ್ರಕಾರಗಳಲ್ಲಿ ಆನೆಯ ನಡೆಯ ಸೊಬಗನ್ನ ಚಿತ್ರಿಸಲಾಗಿದೆ. ಭರತನಾಟ್ಯದಲ್ಲಿ ಗಣಪತಿಯನ್ನು ವರ್ಣನೆ ಮಾಡೋದೇ ಆನೆಯ ಸೊಂಡಿಲು ಮತ್ತು ಕಿವಿಯ ಮುದ್ರೆಗಳನ್ನು ಮಾಡಿ ತೋರಿಸೋದ್ರ ಮೂಲಕ. ದ್ವಾಪರ ಯುಗದಲ್ಲಿ ಕಂಸ ಕೃಷ್ಣನನ್ನು ಕೊಲ್ಲೋಕೆ ಕಳುಹಿಸಿದ ರಕ್ಕಸನನ್ನು ಕೃಷ್ಣ ಆನೆಯ ದಂತದಿಂದ ಮರ್ದಿಸ್ತಾನೆ. ಹೀಗಾಗಿ ಕೃಷ್ಣನಿಗೆ ಕುವಲಯ ಪೀಡ ಅನ್ನೋ ಹೆಸರಿದೆ. ಇದು ಆನೆಗೆ ಸಂಬಂಧಿಸಿದ ಶಕ್ತಿಯನ್ನು ಸಂಕೇತಿಸುತ್ತೆ. ಶಾಸ್ತ್ರೀಯ ಸಂಗೀತಗಾರರಾದ ತ್ಯಾಗರಾಜ ಸ್ವಾಮಿಗಳು ಭಗವಾನ್ ರಾಮನ ನಡಿಗೆಯನ್ನ ಸಾಮಜ ವರಗಮನ ಅಂತ ಕರೆದಿದ್ದಾರೆ. ಇಂದ್ರನ ಆನೆಗೆ ಪುರಾಣದಲ್ಲಿ ಐರಾವತ ಅಂತ ಕರೆದಿದ್ದಾರೆ. ಮಹಾಭಾರತದಲ್ಲಿ ಅಶ್ವತ್ಥಾಮ ಅನ್ನೋ ಆನೆಯ ವಿವರಣೆಯೂ ಬರುತ್ತೆ. ಭರತನಾಟ್ಯದಲ್ಲಿ ಗಜಹಸ್ತ ಮುದ್ರೆ ಅನ್ನೋ ಚಲನೆಯೊಂದಿದೆ. ಇದು ಅಂಗೈಯನ್ನು ಮಣಿಕಟ್ಟಿನಿಂದ ಕೆಳಕ್ಕೆ ಚಾಚಿ ಬೆರಳುಗಳನ್ನು ಸ್ವಲ್ಪ ಬಾಗಿಸಿ ಆನೆಯ ಸೊಂಡಿಲನ್ನು ಸಂಕೇತಿಸೋ ಸನ್ನೆಯಾಗಿದೆ. ಆನೆ ಸೌಂದರ್ಯ, ವೈಭವ ಮತ್ತು ಶಕ್ತಿಯ ವಿಚಾರಗಳಿಗೆ ರೂಪಕವಾಗಿದೆ. ಕೃಷ್ಣನ ಉದ್ದನೆಯ ತೋಳುಗಳನ್ನು ಆನೆಯ ಸೊಂಡಿಲಿಗೆ ಹೋಲಿಸಿದ್ದಾರೆ. ಹೆಣ್ಣಿನ ಮೈಬಣ್ಣವನ್ನ ದಂತದ ಕಾಂತಿಗೆ ಹೋಲಿಸಿದ್ದಾರೆ. ಮಹಾಭಾರತದಲ್ಲಿ ದ್ರೌಪದಿಯನ್ನು ಮದಗಜಗಾಮಿನಿ ಅಂತ ವರ್ಣಿಸಲಾಗಿದೆ. ಮಹಾನ್ ಕವಿ ಕಾಳಿದಾಸನು ತನ್ನ ಕೃತಿ ಋತು ಸಂಹಾರದಲ್ಲಿ ಮಳೆಗಾಲದ ದಟ್ಟ ಕರಿಮೋಡಗಳನ್ನು ಆನೆಯ ಘರ್ಜನೆಗೆ ಹೋಲಿಸಿದ್ದಾನೆ. ಟೀಕೆ ವ್ಯಂಗ್ಯವಾಗಿ ಆನೆಯ ರೂಪಕ. ಇನ್ನು ಟೀಕೆ ವ್ಯಂಗ್ಯವಾಗಿಯೂ ಆನೆಯ ಹೋಲಿಕೆಯನ್ನ ಮಾಡೋದಿದೆ. ದಢೂತಿ ದೇಹ ಹೊಂದಿರೋರ್ನ ಆನೆ ಅಂತ ವ್ಯಂಗ್ಯವಾಗಿ ಹೇಳೋದುಂಟು. ದುರಹಂಕಾರ ಹಾಗೂ ಸ್ವೇಚ್ಛೆಯಿಂದ ವರ್ತಿಸೋರ್ಗೆ ಆನೆಯ ಹಾಗೆ ಮದವಿದೆ ಅನ್ನೋ ಮಾತು ಬಳಸ್ತಾರೆ. ಅತಿಯಾಗಿ ತಿನ್ನೋರಿಗೂ ಆನೆ ತಿಂದ ಹಾಗೆ ಅಂತ ಹೇಳೋದನ್ನ ಕೇಳ್ತೇವೆ. ದುಬಾರಿ ವೆಚ್ಚವಾಗೋ ಕಾರ್ಯಗಳನ್ನು ಆನೆ ಸಾಕಿದ ಹಾಗೆ ಅಂತ ಹೋಲಿಕೆ ಕೊಡ್ತಾರೆ. ಆನೆಗೆ ಸಂಬಂಧಪಟ್ಟ ಕೆಲವು ಗಾದೆಗಳು ಹೀಗಿವೆ. ಅಡಿಕೆ ಕದ್ರು ಕಳ್ಳ, ಆನೆ ಕದ್ರೂ ಕಳ್ಳ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ರೂ ಬಾರದು. ಆನೆ ನಡೆದದ್ದೇ ದಾರಿ. ಆನೆ ಇದ್ರೂ ಸಾವಿರ, ಸತ್ರೂ ಸಾವಿರ.
ಆನೆ ದಾನ ಮಾಡಿದವನು ಸರಪಳಿಗೆ ಜಗಳವಾಡುವನೇ? ಆನೆಗೆ ಚಡ್ಡಿ ಹೊಲಿಸಿದ ಹಾಗೆ. ಆನೆಯ ಹೊಟ್ಟೆಗೆ ಅಂಬಲಿ ಇಟ್ಟ ಹಾಗೆ. ಆನೆಯೂ ಮುಗ್ಗರಿಸುತ್ತೆ. ಆನೆ ಬರೋದಕ್ಕೂ ಮುನ್ನ ಗಂಟೆ ಸದ್ದು. ಆನೆ ಹೋದದ್ದು ದಾರಿ, ಹಾವು ಹರಿದದ್ದು ಅಡ್ಡದಾರಿ. ಆನೆ ಮೆಟ್ಟಿದ್ದೇ ಸಂದು, ಸೆಟ್ಟಿ ಕಟ್ಟಿದ್ದೇ ಪಟ್ಟಣ. ಬಿಳಿ ಆನೆ ಸಾಕಿದ ಹಾಗೆ. ಸಿನಿಮಾದಲ್ಲಿ ಗಜವೈಭವ. ಪುರಾಣದ ಅನೇಕ ಕವಿಗಳಿಗೆ ಸ್ಫೂರ್ತಿ ನೀಡಿರೋ ಆನೆಯ ಸೌಂದರ್ಯದ ವರ್ಣನೆ ಸಿನಿಮಾದಲ್ಲೂ ವ್ಯಾಪಿಸಿದೆ. Bollywood ನ ಖ್ಯಾತ ನಿರ್ದೇಶಕ Sanjay leela bansali hiramundi the diamond Bazaar ಅನ್ನೋ ವೆಬ್ ಸೀರೀಸ್ ಬಿಡುಗಡೆ ಮಾಡಿದಾಗ ಅದರಲ್ಲಿರೋ ದೃಶ್ಯವೊಂದು ಜನರನ್ನ ಸೆಳೀತದೆ. ಅದು ಅದಿತಿ ರಾವ್ ಹೈದರಿಯವರ ಗಜಗಾಮಿನಿ ನಡೆ. ಆನೆಯ ನಡೆಯಂತಿರೋ ಆ ನಟಿಯ ನಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ಸುದ್ದಿ ಮಾಡಿತ್ತು. ಎರಡು ಸಾವಿರದ ಇಸವಿಯಲ್ಲಿ ತೆರೆಕಂಡ ಹಿಂದಿ ಸಿನಿಮಾ ಗಜಗಾಮಿನಿ ಹೆಣ್ಣು ಕುಲಕ್ಕೆ ಸಂದ ಗೌರವ ಎನ್ಬೋದು. ಎಂಎಫ್ ಹುಸೇನ್ ಬರೆದು ನಿರ್ದೇಶಿಸಿದ ಈ ಸಿನಿಮಾದಲ್ಲಿ ನಟಿ ಮಾಧುರಿ ದೀಕ್ಷಿತ್ ಗಜಗಾಮಿನಿಯಾಗಿ ಆನೆಯ ಸೌಂದರ್ಯವನ್ನ ಪ್ರತಿನಿಧಿಸಿದ್ದಾರೆ. ಸಿನಿಮಾಗಳಲ್ಲಿ ಆನೆಯ ಸೌಂದರ್ಯ, ವೈಭವ ಮಾತ್ರವಲ್ಲದೆ ಆನೆಯನ್ನ ಹಲವು ಸಿನಿಮಾಗಳಲ್ಲಿ ಮುಖ್ಯ ಪಾತ್ರವಾಗಿಯೇ ಬಳಸಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಬಿಡುಗಡೆಯಾದ Gandhada Gudi ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಹೊಸ ಆಯಾಮ ನೀಡಿದ ಸಿನಿಮಾ. ಅದ್ಭುತ ಯಶಸ್ಸು ಕಂಡ ನಲವತ್ತೊಂಬತ್ತು ವರ್ಷಗಳ ಹಿಂದಿನ ಈ ಸಿನಿಮಾ ಎಲ್ಲ ವಿಭಾಗಗಳಲ್ಲೂ ಸೈ ಎನಿಸಿಕೊಂಡ ಚಿತ್ರ. ಈ ಸಿನಿಮಾದಲ್ಲಿ Dr. Rajkumar ಆನೆ ಮೇಲೆ ಕುಳಿತು ಹಾಡಿದ ನಾವಾಡುವ ನುಡಿಯೇ ಕನ್ನಡ ನುಡಿ ಅನ್ನೋ ಹಾಡು ಎವರ್ಗ್ರೀನ್ ಕನ್ನಡಾಭಿಮಾನದ ಹಾಡು. ಕಾಡಿನ ಸಂಪತ್ತನ್ನು ಪ್ರತಿನಿಧಿಸೋ ಪ್ರಾಣಿಯಾಗಿ ಆನೆಯ ಚಿತ್ರ ಈ ಸಿನಿಮಾದಲ್ಲಿ ಮೂಡಿಬಂದಿದೆ. ಇನ್ನು ಎರಡು ಸಾವಿರದ ಇಸ್ವಿಯಲ್ಲಿ ತೆರೆಕಂಡ ದರ್ಶನ್ ಅಭಿನಯದ ಗಜ ಚಿತ್ರ ದರ್ಶನ್ ವ್ಯಕ್ತಿತ್ವವನ್ನು ಆನೆಗೆ ಹೋಲಿಸಿ ಮಾಡಿದಂತಹ ಸಿನಿಮಾ. ಇದು sandalwood ನ ಒಂದು ಯಶಸ್ವಿ ಸಿನಿಮಾ ಎಂದೇ ಹೇಳ್ಬೋದು. ರಾಕಿಂಗ್ ಸ್ಟಾರ್ ಯಶ್ ಹಾಗೂ ಅಮೂಲ್ಯ ಅಭಿನಯದ ಗಜಕೇಸರಿ ಸಿನಿಮಾದಲ್ಲೂ ಆನೆಯನ್ನ ಒಂದು ಪಾತ್ರವಾಗಿ ಚಿತ್ರೀಕರಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ಪವಿತ್ರ ಸ್ಥಾನವನ್ನು ಹೊಂದಿರೋ ಆನೆ ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಳ್ಳುತ್ತೆ. ಭಾರತದ ಅನೇಕ ದೇವಾಲಯಗಳಲ್ಲಿ ಆನೆ ಸಾಕೋದು ನೋಡ್ತೇವೆ. ಆಗಮಗಳ ಪ್ರಕಾರ ಎರಡು ಮುಖ್ಯ ಉದ್ದೇಶಗಳಿಗಾಗಿ ದೇವಾಲಯಗಳಲ್ಲಿ ಆನೆಯನ್ನು ಸಾಕಲಾಗುತ್ತೆ.
ಮೊದಲನೆಯದಾಗಿ ದೇವರ ನಿತ್ಯ ಪೂಜೆ ಹಾಗೂ ಅಭಿಷೇಕಕ್ಕೆ ನೀರನ್ನು ನದಿಯಿಂದ ಆನೆಯ ಮೂಲಕ ಹೊರಿಸಿ ತರಬೇಕು ಅನ್ನೋ ವಿಚಾರವಿದೆ. ಎರಡನೆಯದು, ದೇವಸ್ಥಾನದ ದೇವರ ಬಲಿ, ಜಾತ್ರೆ, ಉತ್ಸವಗಳಲ್ಲಿ ಆನೆಯನ್ನು ದೇವರ ಉತ್ಸವ ಮೂರ್ತಿಯನ್ನು ಹೊರೋ ವಾಹನವಾಗಿ ಬಳಸಿಕೊಳ್ತಾರೆ. ಬೌದ್ಧ ಮತ್ತು ಥಾಯ್ ಸಂಪ್ರದಾಯಗಳಲ್ಲಿ ಬಿಳಿ ಆನೆಗಳಿಗೆ ಹೆಚ್ಚಿನ ಮಹತ್ವವಿದೆ. ಈ ಸಂಪ್ರದಾಯದಲ್ಲಿ ಬಿಳಿ ಆನೆಗಳನ್ನು ರಾಜಮನೆತನದ ಆನೆಗಳು ಅಂತ ಗುರುತಿಸಲಾಗುತ್ತೆ. ಕೇರಳದ ಗುರುವಾಯೂರ್ ದೇವಾಲಯ ಅತಿ ಹೆಚ್ಚು ಆನೆಗಳನ್ನು ಪೋಷಿಸ್ತಾ ಇರೋ ಧಾರ್ಮಿಕ ಕೇಂದ್ರವಾಗಿದೆ. ಇಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಆನೆಗಳಿವೆ. ಇನ್ನು ಕರ್ನಾಟಕದ ದೇವಸ್ಥಾನಗಳಲ್ಲೂ ಆನೆ ಸಾಕುವ ಪರಿಪಾಠವಿದೆ. ಆನೆ ಸಾಕಿರುವ ಕೆಲವು ದೇವಾಲಯಗಳಂದ್ರೆ ಕಟೀಲು, ಧರ್ಮಸ್ಥಳ, ಹೊಂಬುಚ, ಉಡುಪಿ ಮೊದಲಾದ ದೇವಸ್ಥಾನಗಳಲ್ಲಿ ಆನೆಯನ್ನು ಸಾಕಲಾಗಿದೆ. ಅಲ್ಲದೆ ದೇವಸ್ಥಾನದ ವಾಸ್ತುಶಿಲ್ಪದಲ್ಲಿ ಆನೆಯ ಕಲಾಕೃತಿಗೆ ವಿಶಿಷ್ಟ ಪ್ರಾಮುಖ್ಯತೆ ಇದೆ. ದೇವಸ್ಥಾನದ ಪ್ರವೇಶದ ಮೆಟ್ಟಿಲುಗಳಲ್ಲಿ ಆನೆ ಕಲ್ಲಿನ ಕಲಾಕೃತಿ, ದೇವಸ್ಥಾನದ ಗೋಡೆಗಳಲ್ಲಿ ಸೊಂಡಿಲಿನಲ್ಲಿ ಹಾರ ಹಿಡಿದಿರೋ ಆನೆಯ ಶಿಲ್ಪ, ದೇವರಿಗೆ ಅಭಿಷೇಕ ಮಾಡೋ ಆನೆ, ಇಂತಹ ಶಿಲ್ಪಕಲೆ ಹಾಗೂ ವರ್ಣಚಿತ್ರಗಳು ಕಂಡುಬರುತ್ತೆ. ಹಿಂದಿನ ಕಾಲದಲ್ಲಿ ಅರಮನೆಯಲ್ಲಿ ಆನೆ ಸಾಕಣೆ ಅರಸರ ಆಸಕ್ತಿಯಾಗಿತ್ತು. ಯುದ್ಧದ ಸಂದರ್ಭಗಳಲ್ಲೂ ಸೇನೆಯಲ್ಲಿ ಅರಸು ಮನೆತನದವರು ಗಜಸೇನೆಯನ್ನು ಹೊಂದಿದ್ರು. ಇನ್ನು ಮೈಸೂರಿನ ಜಂಬೂ ಸವಾರಿಯಂತೂ ವಿಶ್ವವಿಖ್ಯಾತಿಯನ್ನು ಪಡೆದ ವೈಭವದ ಉತ್ಸವವಾಗಿದೆ. ಈ ಜಂಬೂ ಸವಾರಿಯಲ್ಲಿ ಆನೆಯ ಮೆರವಣಿಗೆ ರಾಜರ ಹಿಂದಿನ ಕಾಲದ ವೈಭವಕ್ಕೆ ಹಿಡಿದ ಕನ್ನಡಿಯಾಗಿದೆ. ಈ ಎಲ್ಲ ವಿಶೇಷತೆಗಳಿಂದ ಆನೆಯನ್ನು ಭಾರತದ ಸಾಂಸ್ಕೃತಿಕ ಪ್ರಾಣಿಯಾಗಿ ಗುರುತಿಸಬಹುದು. ಈಗ ಆನೆಯ ಬಗ್ಗೆ ನಿಮಗೊತ್ತಿರೋ ವಿಶೇಷ ಮಾಹಿತಿಗಳನ್ನು ಕೆಳಗೆ ಕಮೆಂಟ್ ಮಾಡಿ.